ನಮ್ಮ ಸರ್ಕಾರಿ ಇದ್ದವ್ರು ಹಂಗೆ ಈಗೂ ಹೇಗೆ ಇನ್ನ ಕಟ್ಟೋಗಿದ್ದೀನ ಇದು ಹೋಗಬೇಕು ಇದು ಇದು ನಾ ಇದು ಏನು ಅಂದರೆ ಅಂದ್ರೆ ಬುಲ್ಡೋಸರ್ ತಗೊಂಡೇ ಬರಬೇಕು ನಾ ಏನಾರ ಮುಖ್ಯಮಂತ್ರಿ ಆದರೂ ಒಂದು ಸಾವಿರ ಬುಲ್ಡೋಸರ್ ಜೆ ಸಿ ಬಿ ಆರ್ಡರ್ ಮಾಡ್ತೀನಿ ಒಂದು ಸಾವಿರ ಅಂದ್ರೆ ತಾಲೂಕದಾಗ ಇಪ್ಪತ್ತೈದು ಬೀಟ್ ಜೆ ಸಿ ಬಿ ಟ್ರಿಪ್ ನಾವು ಒಂದೇ ಪಾಯಿಂಟ್ ಅಂದ್ರೆ ನಮ್ಗೆ ಕಳಾಕ ಕಂಟ್ರೋಲ್ ಆಗೋದಿಲ್ಲ ಇವತ್ತು ನೋಡ್ರಿ ಮಹಾರಾಷ್ಟ್ರದ ನಾಗ್ಪುರ್ನಾಗ ಅಮಾಯಕ ಪೊಲೀಸರ ಮೇಲೆ ಅಮಾಯಕ ಹಿಂದೂಗಳ ಮೇಲೆ ಪೊಲೀಸರ ಮೇಲೆ ಹೋಗ್ತಾರೆ ಪೊಲೀಸ್ ಕಮಿಷನರ್ ಹೊಡಿತಾರೆ ಪೊಲೀಸ್ ಜಿ ಎಸ್ ಪಿ ಕೊಡ್ತಾರೆ ಅಂದ್ರೆ ಎಷ್ಟರ ದುರಂಕಾರ ಅವ್ರ ಬಳಿ ಇದೆ ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕು ಬರೇ ಮುಖ್ಯಮಂತ್ರಿ ಆಗೋದು ಲೂಟಿ ಮಾಡಬೇಕಲ್ಲ ಇವತ್ತೇನು ಹೇಳ್ಯಾರ ನೋಡಿ ಹೋಗಿ ಅದನ್ನು ಭ್ರಷ್ಟಾಚಾರ ಮಾಡಿದರೆ ಕುಟುಂಬದಾಗ ಮುಂದೆ ಎಂದೂ ಕಳಿಸಿ ನಂಗೆ ಹೇಳಿ ಇದು ನಮ್ಮ ದೇಶ ಉಳಿದಿಲ್ಲ ಪೊಲೀಸರು ನಮ್ಮ ಮುಂದೆ ಹೇಳ್ತಿರ್ತಾರೆ ಏನು ಮಾಡೋಕ್ ಸರ್ ಇಂಥ ಸರ್ಕಾರ ಏನೋ ಇವತ್ತು ನಮ್ಮ ಇದು ನಮ್ಮ ಇಲ್ಲೊಬ್ಬ ಸೈನಿಕ ಗೊತ್ತಾಗ ಕೇಳಿದೆ ಇನ್ನ ಇನ್ನ ಹೆಂಗೈತಿ ಅಂತ ಬಾರಾಮುಲ್ಲಾ ಅಂದ್ರೆ ಮೊದಲ ಭಯತ್ಕ ಅಲ್ಲಿ ಭಾರತ ಧ್ವಜನೇ ಆಗ್ತಿದ್ದಿಲ್ಲ ಸೈನಿಕರ ಮ್ಯಾಮ್ ಕಲ್ಲುಗಿತ್ತಿದ್ರು ಐದ್ನೂರು ರೂಪಾಯಿ ಪಗಾರ ಕೊಡ್ತಿದ್ರು ಸೈನಿಕರ ಸೈನಿಕರಿಗೆ ಏಕೆ ಪಾರ್ಟಿ ಸೇವನ್ ಇರ್ತಿತ್ತು ತಾಳ್ರಿ